ಅಧಿಕಾರಿಗಳಿಗೆ ಹೇಳಿದ್ದೇವೆ. ಅವರು ಧಾರ್ಮಿಕ ದತ್ತಿ ಸಂಬಂಧಪಟ್ಟ ದೇವಸ್ಥಾನದ, ಕೊಲ್ಲೂರು ದೇವಸ್ಥಾನದ ಅರ್ಚಕರು. ಇಂಥ ಅಪಾದನೆ ಮಾಡಿ ನಮ್ಮ ಮಾನನಷ್ಟ ಉಪಮುಖ್ಯಮಂತ್ರಿಗಳು ನಮ್ಮದು ಸುಕುಮಾರ್ ಶೆಟ್ಟರ್ ಈ ಬಗ್ಗೆ ಹೇಳಿದ್ದಾರೆ. ನಾವು ಖಾಸಗಿ ಕೇಸನ್ನು ಹಾಕ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ಪೊಲೀಸ್ ಕಂಪ್ಲೇಂಟ್ ಕೊಡೋದ್ರ ಮೂಲಕ ಎಲ್ಲೆಲ್ಲಿ ಹೋಗಿದೆ, ಶಂಕರನಾರಾಯಣ ಕಂಪ್ಲೇಂಟ್ ಆಗಿದೆ, ಕಂಡೂರು ಆಗುತ್ತೆ, ಬೈಂದೂರಲ್ಲಿ ಆಗುತ್ತೆ, ಕೊಲ್ಲೂರಲ್ಲಿ ಆಗಿದೆ.
ಕೊಲ್ಲೂರಲ್ಲಿ ಕೊಲ್ಲೂರಲ್ಲಿ ಆಗಿದೆ.
ಮತ್ತು ನಾಳೆ ಸೋಮವಾರ ಉಡುಪಿಯಲ್ಲೂ ಇದರಲ್ಲಿ ಚೆನ್ನಲ್ಲಿ
ಸರಿ.
ಸೈಬರ್.
ಅಲ್ಲಿ ಸೈಬರಲ್ಲೂ ಕೊಡ್ತೇವೆ, ಕಂಪ್ಲೇಂಟ್ ಕೊಡ್ತೇವೆ, ಅಲ್ಲಿ ಕಂಪ್ಲೇಂಟ್ ಕೊಡ್ತೇವೆ. ಅದಾದಮೇಲೆ ಮಾನನಷ್ಟ ಉಪಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ನಾವು ಪಕ್ಷದ ವತಿಯಿಂದ ಮಾನನಷ್ಟ ಮೊಕದ್ದಮೆ ಹಾಕುವ ತೀರ್ಮಾನ ಮಾಡಿದ್ದಾರೆ. ಮತ್ತು ಅವ್ರ ಮೇಲೆ ಆ್ಯಕ್ಷನ್ ಆಗಬೇಕು. ಯಾರು ಸರ್ಕಾರ ಉಪಮುಖ್ಯಮಂತ್ರಿಗಳ ಮೇಲೆ ನಮ್ಮ ಮೇಲೆ ಸುಳ್ಳು ಆರೋಪವನ್ನು ಹೊರಿಸಿದ್ದಾರೆ,
MP ಗಳ ಮೇಲೂ ಇತ್ತು, MP ಮೇಲೂ ಇತ್ತು.
MPಗಳ ಮೇಲೆ ಏನು ಆರೋಪ ಹೊರಿಸಿದ ಯಾರ ಮೇಲೆ, ಯಾರು ಸುರ್ಜಿವಾಲ್ ಮೇಲೆ ಇದೆ, ಇವ್ರ ಮೇಲೆಲ್ಲ ಹೇಳಿ ಆದಮೇಲೆ ಅವರು ತನಿಖೆಯಾಗಿ DCಗೆ ಹೇಳಿದ್ದಾರೆ, ತನಿಖೆ ಮಾಡಲಿಕ್ಕೆ, ತನಿಖೆ ಮಾಡಿ ಸಂಪೂರ್ಣ ಅವ್ರ ಮೇಲೆ ಆ್ಯಕ್ಷನ್ ಆಗಬೇಕಂತ ಹೇಳಿದ್ದೇನೆ. ನಾನು ಮತ್ತೆ ಸರ್ಕಾರದ ಮಟ್ಟದಲ್ಲಿ ನಾನು ನಾಳೆ ಹೋಗ್ತೇನೆ, ಸರ್ಕಾರಕ್ಕೆ ರಿಪೋರ್ಟ್ ಕೊಡ್ತೇನೆ.